ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನೇರವಾಗಿ ವಿಚಾರಕ್ಕೆ ಬರೋದಾದರೆ, ನಮ್ಮ ರಾಜ್ಯ ಕಂಡಂತಹ ಒಬ್ಬ ಮುಖ್ಯಮಂತ್ರಿ, ಎರಡು ಬಾರಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರ ಬಗ್ಗೆ ಒಂದು ಸ್ವಾರಸ್ಯಕರವಾದ ವಿಚಾರಗಳನ್ನು ಹೇಳ್ತೀನಿ. ಅಂದರೆ ಮೊದಲಿಗೆ ಈ ರಾಜಕಾರಣಿಯಾದವ್ರಿಗೆ ಸ್ವಲ್ಪ ಕಮಿಟ್ಮೆಂಟ್ ಬೇಕಾಗ್ತದೆ. ತಾವೇನು ಮಾತಾಡ್ತೀವಿ ಅನ್ನೋದ್ರ ಮೇಲೆ ಇಡ್ತಾ ಇರಬೇಕಾಗತ್ತೆ, ಏನು ಮಾತಾಡೋದ್ರ ಮೇಲೆ ನಾವು ನಡ್ಕೊತೀವಿ ಅನ್ನೋದು ಸಹ ಅವ್ರಿಗೆ ಗೊತ್ತಿರಬೇಕಾಗತ್ತೆ. ಅಂದರೆ ಈ ಹಿಟ್ ಅಂಡ್ ರನ್ ರಾಜಕಾರಣಕ್ಕೆ ಫೇಮಸ್ ಆದವರು ಇಡೀ ಕರ್ನಾಟಕದ ರಾಜಕಾರಣ ಇತಿಹಾಸದಲ್ಲಿ ಯಾರು ಇದ್ದರೆ ಕುಮಾರಸ್ವಾಮಿ ಅವರು ಅಂತ ಈ ಮೇಲ್ನೋಟಕ್ಕೆಲ್ಲ ಅದು ಅವರ ಇನ್ಸಿಡೆಂಟ್ಗಳನ್ನ ಕೆಲವೊಂದು ಸನ್ನಿವೇಶಗಳನ್ನು ನೋಡಿದ್ರೆ ಗೊತ್ತಾಗ್ತದೆ ಸ್ನೇಹಿತರೆ. ಹೇಗೆ ಅಂತ ಹೇಳ್ತೀನಿ, ಕುಮಾರಸ್ವಾಮಿ ಅವರು ಯಾಕೆ ಹಿಟ್ ಅಂಡ್ ರನ್ನು, ಯಾಕೆ ಈ ಕಾಲಕ್ಕೆ ತಕ್ಕಂತೆ ಅವರ ಹೇಳಿಕೆಗಳು ಕಾಲಕ್ಕೆ ತಕ್ಕಂತೆ ಬದಲಾಗೋದು ಹೇಗೆ ನಾವು ಇತ್ತೀಚಿನ ವರ್ಷಗಳಲ್ಲಿ ನೋಡಿದ್ದು, ಅಥವಾ ಅವ್ರಿಗೆ ಯಾರಾದರೂ ಆರೋಪ ಮಾಡಿದಾಗ ಅಥವಾ ಯಾವುದೇ ಅವರು ಸರ್ಕಾರಿ ಅಧಿಕಾರಿ ಆಗ್ಬೋದು, ರಾಜಕೀಯ ವ್ಯಕ್ತಿಗಳಾಗ್ಬೋದು, ಇನ್ನೊಬ್ಬರಾಗ್ಬೋದು, ಅವ್ರ ಮೇಲೆ ಆಧಾರರಹಿತವಾಗಿ ಒಂಥರ ಬ್ಲ್ಯಾಕ್ ಮೇಲ್ ರೀತಿಯಲ್ಲಿ ಇವರು ಮಾಡುವಂತಹ ಹೇಳಿಕೆಗಳು, ಇವ್ರು ಕೊಡುವಂಥ ಹೇಳಿಕೆಗಳು, ಅವ್ರ ಮೇಲೆ ವಿರುದ್ಧವಾಗಿ ತಿರುಗಿ ಕೊಡುವಂಥ ಆರೋಪಗಳು, ಇವಕ್ಕೆ ಯಾವತ್ತೂ ಇವರು ಒಂದು ತಾತ್ವಿಕವಾದ ಒಂದು ಎಂಡನ್ನು ಕೊಡಲ್ಲ. ಅದಕ್ಕೆ ಸತ್ಯವನ್ನು ಹೇಳ್ತಾರೋ ಅಥವಾ ಸುಳ್ಳು ಹೇಳ್ತಾರೋ ಗೊತ್ತಾಗಲ್ಲ, ಅದನ್ನ ಎಂಡಿಗೆ ತಗೊಂಡೋಗಿ ನಿಲ್ಸಲ್ಲ, ಅದು ಸತ್ಯನ, ಅದು ಪ್ರೂಫ್ಗಳು ಕೊಡಲ್ಲ. ಅಂದರೆ ಯಾರು ಇವ್ರ ಬಗ್ಗೆ ಆರೋಪ ಮಾಡಿದ್ರೆ ಸರ್ಕಾರಿ ಅಥವಾ ರಾಜಕಾರಣಿಗಳು ಯಾರಾಗಲಿ ಅವ್ರಿಗೇನಾದ್ರು ಒಂದು ಆರೋಪ ಹೇಳೋದು, ಅವರ ಹಿಂದಿನ ಒಂದು ಹೇಗೆ ಇದ್ರು, ಎಲ್ಲಿಂದ ಬಂದರು, ಅವ್ರದಲ್ಲಿ ಏನೋ ಒಂದು ಆಗಿತ್ತಂತೆ, ಇವರು ಹಾಗೆ ಗೊತ್ತಾ ಅಂತ ಕ್ವಶನ್ ಮಾಡೋದು. ಅದಕ್ಕೆ ಮತ್ತೆ ಯಾರು ಸಾಮ ಮಾಧ್ಯಮದವರು ಕ್ವಶನ್ ಕೇಳಿದ್ರೆ ಹೇಗೆ ಸರ್ ಅದು ಅಂದರೆ, ಅದೆಲ್ಲ ಹೇಳೋಕ್ಕಾಗಲ್ಲ ರೀ, ಹಂಗೆಲ್ಲ ಹೇಳೋಕ್ಕಾಗಲ್ಲ ರೀ, ಅದೆಲ್ಲ ಸೀಕ್ರೆಟ್ ಅಂತ. ಅಂದರೆ ಇವ್ರು ಗೊತ್ತಲ್ಲ, ಪೆನ್ ಡ್ರೈವ್ ಬಿಡ್ತೀನಿ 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 ಅಂತ ಅವಾಗ ಪೆನ್ ಡ್ರೈವ್ ಇದೆ ನನ್ನ ಹತ್ರ, ಪೆನ್ ಡ್ರೈವ್ ಇದೆ ನನ್ನ ಹತ್ರ ಅಂತ ಕೊನೆಗೆ ಪಾಪ ಲೋಕಸಭಾ ಚುನಾವಣೆಯಲ್ಲಿ ಯಾರ್ದು ಪೆನ್ ಡ್ರೈವ್ ಬಿಟ್ಟರು ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಅಂದರೆ ಕೆಲವೊಂದು ಉದಾಹರಣೆಗಳು ಇವರು ಕೊಟ್ಟಂತಹ ಅಸಂಬದ್ಧ ಹೇಳಿಕೆಗಳು ಅಥವಾ ಹಿಟ್ ಅಂಡ್ ರನ್ ರಾಜಕಾರಣದ ಬಗ್ಗೆ ನಾನು ಹೇಳ್ತೀನಿ. ಈಗ ಇತ್ತೀಚೆಗೆ ಇವತ್ತು ಇವತ್ತಿನ ಒಂದು ಅವ್ರದ್ದೊಂದು ನಿನ್ನೆ ಲೋಕಸ ಲೋಕಾಯುಕ್ತ ಒಂದು ಒಂದು ಅವ್ರಿಗೆ ಒಂದು ಡಿನೋಟಿಫೈ ಪ್ರಕರಣದಲ್ಲಿ ಅವ್ರಿಗೆ ಈಗ ಒಂದು ಚಿ ಇದು ಕರೆದಿದ್ರು, ಎನ್ಕ್ವೈರಿ ಕರೆದಿದ್ರು. ನಿನ್ನೆ ಎನ್ಕ್ವೈರಿಯನ್ನು ಲೋಕಾಯುಕ್ತದಲ್ಲಿ ಮಾಡಿದ್ದಾರೆ. ಇವತ್ತೊಂದು ಪ್ರೆಸ್ ಮೀಟ್ ಮಾಡ್ತಾರೆ. ಇವತ್ತೊಂದು ಪ್ರೆಸ್ ಮೀಟ್ ಮಾಡಿ ನೇರವಾಗಿ ಲೋಕಾಯುಕ್ತ I G Chandrashekhar ಅವ್ರ ಬಗ್ಗೆ ಆರೋಪ ಮಾಡ್ತಾರೆ. ಈ ಚಂದ್ರಶೇಖರ್ ಯಾರು ಗೊತ್ತಾ? ಇವರು ಚಂದ್ರಶೇಖರ್ ಹಿಮಾಚಲ್ ಪ್ರದೇಶ್ ಕ್ರೀಡರ್ ಅಧಿಕಾರಿ. ಅಲ್ಲಿ ಒಂದು ಇದು ಅವ್ರಿಗೆ ಹೆಲ್ತ್ ಸರಿ ಇಲ್ಲ, ಅಲ್ಲಿನ ಎನ್ವೈರ್ನ್ಮೆಂಟ್ ಸರಿ ಆಗಲ್ಲ, ಕಂಡೀಷನ್ ವೆದರ್ ಕಂಡೀಷನ್ ಸರಿ ಆಗಲ್ಲ ಅಂತ ನಾಲ್ಕು ವರ್ಷದ ಮಟ್ಟಿಗೆ ಇಲ್ಲಿ ಬಂದು ಇಲ್ಲಿರ್ತಕ್ಕಂಥ ಈ ವ್ಯಕ್ತಿ ಹಿಂಗು ಇವತ್ತು ನಮ್ಗೆ ಇದು ಮಾಡ್ತಾನೆ, ರಾಜ್ಯಪಾಲರಿಗೆ ಎನ್ಕ್ವೈರಿ ಕೇಳೋದಕ್ಕೆ ಒಂದು ಇದು ಮಾಡ್ತಾನೆ. ನಾನು ಹೇಳೋದು ಕುಮಾರಸ್ವಾಮಿ ಅವರೇ, ನಾಲ್ಕು ವರ್ಷಕ್ಕೆ ಅಂತ ಬಂದಿದ್ರೆ ಒಬ್ಬ I P S officer ನಾಲ್ಕು ವರ್ಷಕ್ಕೆ ಅಂತ ಇಲ್ಲಿ ಡ್ಯೂಟಿ ಮಾಡೋದಕ್ಕೆ ಅಂತ ಬಂದಿದ್ರೆ ನಾಲ್ಕು ವರ್ಷ ಆದಮೇಲೆ ಅವರು ಹೋಗಬೇಕಾದಂಥ ಕಾರಣಗಳನ್ನು ಅಥವಾ ಸರ್ಕಾರ ಬಿಡೋದಿಲ್ಲ, ಇದೇನಿದೆ ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರಪತಿಗಳ ಅಂಡರಲ್ಲಿ ಏನು ಬರ್ತದೆ, ಇವರೆಲ್ಲ I P S I A S ಅಧಿಕಾರಿಗಳು, ಆ ಕೇಡರ್ ಅಧಿಕಾರಿಗಳು ಅಲ್ಲೇ ಕೆಲಸ ಮಾಡ್ಬೇಕಂತಿರ್ತಾರೆ. ಅದನ್ನೆಲ್ಲ ಸರ್ಕಾರ, ನೀವು ಒಬ್ರು ಇವತ್ತು ಕೇಂದ್ರ ಸಚಿವರಿದ್ದೀರಾ, ಇದನ್ನೆಲ್ಲ ಸರ್ಕಾರ ನೋಡ್ಕೊಳ್ತಾರೆ. ನಾಲ್ಕು ವರ್ಷ ಆದ್ಮೇಲೆ ಅವ್ರಿಗೆ ಏನು ಮಾಡಬೇಕು, ಎಲ್ಲಿಗೆ ಹೋಗ್ಬೇಕು ಅನ್ನೋದು ಹೇಳಿರ್ತಾರೆ. ಅದಾದ ಮೇಲೂ ಸಹ ಅವ್ರು ಇಲ್ಲೇ ಇದ್ದಾರೆ ಅಂತಂದರೆ ಕಾನೂನಿನ ಮಾನ್ಯತೆಯನ್ನು ಪಡ್ಕೊಂಡು ಕಾನೂನಿಗೆ ಇದಾಗಿ ಅವರು ಇಲ್ಲಿ ಕೆಲಸ ಮಾಡ್ತಿರ್ತಾರೆ ಅನ್ನೋದಂತೂ ಸತ್ಯ. ಅಂದರೆ ಯಾರಿಗೂ ಇಲ್ಲಿ ಸರ್ಕಾರಕ್ಕೆ ಮೋಸ ಮಾಡಿ ಇನ್ನೊಂದು ಮಾಡಿ ಮಾಡೋಕ್ಕೆ ಬರೋದಿಲ್ಲ. ಕಾನೂನಿನಲ್ಲಿ ಮಾನ್ಯತೆ ಇದೆಯಾ, ನಾನು ಮಾಡಬಹುದಾ, ಅದಕ್ಕೆ ಸರ್ಕಾರ ರೆಗ್ಯುಲೇಷನ್ಸ್ ಏನಿದೆ, ಸೆಂಟ್ರಲ್ ಗೌರ್ಮೆಂಟ್ದು ಅಥವಾ ರಾಷ್ಟ್ರಪತಿಗಳದ್ದು ರೆಗ್ಯುಲೇಷನ್ಸ್ ಏನಿರುತ್ತೆ, ಇದನ್ನೆಲ್ಲ ಕೇಳಿಕೊಂಡು ಕೆಲಸ ಮಾಡ್ತಿರ್ತಾರೆ. ಅವ್ರಿಗೂ ಸಹ ತಾವು ವಿಚಾರಣೆ ಮಾಡಿದ್ರು ಅನ್ನೋ ಉದ್ದೇಶಕ್ಕೆ ಒಂದು ಬ್ಲ್ಯಾಕ್ ಮೇಲ್ ಮಾಡುವ ತಂತ್ರ ಯಾಕೆ ಅನ್ನೋದು ಮೊದಲನೇ ಪ್ರಶ್ನೆ ಬರ್ತದೆ. ಅಂದರೆ ಲೋಕಾಯುಕ್ತ I G ಅವ್ರಿಗೂ ಒಂದು ಬ್ಲ್ಯಾಕ್ ಮೇಲ್ ಮಾಡೋ, ಚಂದ್ರಶೇಖರ್ ಯಾರು ಗೊತ್ತಾ, ಇವನು ಎಂಥ ಗಿರಾಕಿ ಗೊತ್ತಾ ಅಂತ ಮಾಡೋದಾದರೆ ಹೇಳಿ, ನೇರವಾಗಿ ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಡಿ, ರಾಷ್ಟ್ರಪತಿಗಳು ಕಂಪ್ಲೇಂಟ್ ಕೊಡಿ, ಹಿಂಗೆ ಮಾಡ್ತಾ ಇದ್ದಾರೆ ಅಂತ. ನೀವೊಬ್ಬರು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಮಂತ್ರಿ ಇದ್ದೀರಾ, ಲಾಟ್ರಿಯಲ್ಲಿ ಮಂತ್ರಿ ಆದರೂ ಯಂತ್ರಲ್ಲಿ ಮಂತ್ರಿ ಆದರೂ ಮಂತ್ರಿ ಆಗಿದ್ದೀರಾ ಅಂದರೆ ಅವ್ರಿಗೊಂದು ಕೊಡ್ಬೋದು. ನೀವು ಕಾನೂನಾತ್ಮಕವಾಗಿ ಅವ್ರ ಮೇಲೆ ಕ್ರಮ ಜರುಗಿಸಿ ಅಂತ ನಿಮ್ಮದೇ ಸೆಂಟ್ರಲಲ್ಲಿ ಸರ್ಕಾರ ಇದೆ, ಹಾಗಾಗಿ ನಿಮ್ಮದು ಕೊಡ್ಬೋದು ಒಂದು. ಇನ್ನೊಂದು, ಇವರ ಅಣ್ಣನ ಮಗ ರೇವಣ್ಣನವರ ಮಗ ಸನ್ಮಾನ್ಯ prajwal revanna ನವರು ಮಾಜಿ ಸಂಸದರು, ಏನು ಇವ್ರದ್ದು ಲೈಂಗಿಕ ಹಗರಣಗಳು ಏನು ಬೆಳಕಿಗೆ ಬಂತಲ್ಲ, ಆಗ ಇವರು ನಮ್ಮ ಫ್ಯಾಮಿಲಿ ಬೇರೆ ಅವ್ರ ಫ್ಯಾಮಿಲಿ ಬೇರೆ ಅಂತಂದು ಜಾರ್ಕೊಂಡ್ಬಿಟ್ರು. ಅದು ಎಲ್ಲರಿಗೂ ಗೊತ್ತಿದೆ ಯಾರು ಯಾರ ಫ್ಯಾಮಿಲಿ ಎಲ್ಲಿಗೆ ಸೇರ್ತಾರೆ ಅಂತ. ಅಂದರೆ ಇವ್ರಿಗೆ ಎಲ್ಲಿ ಇವರ ರಾಜಕಾರಣಕ್ಕೆ ಇದು ತೊಂದರೆ ಆಗ್ತದೋ ಅನ್ನೋ ಉದ್ದೇಶಕ್ಕೆ ನಮ್ಮ ಫ್ಯಾಮಿಲಿ ಬೇರೆ ಅಂತ ಎಲ್ಲೋ ಒಂದು ಈ ಸುವರ್ಣ ಅವರು ರಾಷ್ಟ್ರವಾದಿ ಪತ್ರಕರ್ತರು ಅಜಿತ್ ಹನುಮಕ್ಕನವ್ರ ಜೊತೆ ಒಂದು ಮಾತಾಡಬೇಕಾದ್ರು ಸಹ ಯಾಕೋ hasan ಸ್ವಲ್ಪ ಡೌಟ್ ಇದೆ ಅಂತ ಇವ್ರಿಗೆ ಆಲ್ರೆಡಿ ಎಲ್ಲ ವಿಡಿಯೋಗಳ ಬಗ್ಗೆ ಗೊತ್ತಿದ್ದು ಎಲ್ಲ ಗೊತ್ತಿದ್ದು ಯಾವ ಕಾರಣಕ್ಕೆ ಅವ್ರಿಗೆ ಅಷ್ಟಾದರೂ ಟಿಕೆಟ್ ಕೊಟ್ಟು ನಿಲ್ಲಿಸಿದ್ದೆ ಯಾಕೆ? ಅದಾದ ಮೇಲೆ ಅವ್ರದ್ದೆಲ್ಲ ಸಿಕ್ಕಿಕೊಂಡ್ಮೇಲೆ ನಮ್ಮ ಫ್ಯಾಮಿಲಿ ಬೇರೆ ಅವ್ರ ಕೊಂಡ್ ಫ್ಯಾಮಿಲಿ ಬೇರೆ ಅಂತ ಜಾರ್ಕೊಂಡಿದ್ದೆ ಯಾಕೆ? ಅದಾದಮೇಲೆ hasan ಡಿ ಸಿ ಅವರು ಸತ್ಯಭಾಮ ಅವರು ಏನೋ ಒಂದು ಹೇಳಿಕೆಗಳನ್ನು ಕೊಡ್ತಾರೆ. ಯಾಕೆಂದರೆ ಅವ್ರು ಹೇಳಿಕೆ ಕೊಡೋದ್ರಲ್ಲಿ ಅಧಿಕಾರದ ಸರ್ಕಾರಿ ಅಧಿಕಾರಿ ಅಲ್ಲದೆ ಒಂದು ಒಂದು ಏನೋ ಅವತ್ತೊಂದು ಎಮೋಷ್ನಲಿ, ಯಾಕೆಂದರೆ ಸರ್ಕಾರಿ ಅಧಿಕಾರಿಗಳ ಮೇಲೆ ಲೈಂಗಿಕ ದೌರ್ಜನ್ಯ ಹಾಕಿರ್ತಾರೆ ಹಾಸನಲ್ಲಿ. ಅದು ನಾನು ಬಹಿರಂಗ ಪಡಿಸೋಕೆ ಹೋಗಲ್ಲ, ಯಾಕಂದರೆ ಅಷ್ಟು ದೊಡ್ಡ ಇದಾಗಿದೆ ಪಾಪ ಅವರು ಸರ್ಕಾರಿ ಅಧಿಕಾರಿಗಳನ್ನೂ ಸಹ ಬಿಟ್ಟಿಲ್ಲ. ಈ ಮಾಜಿ ಘನತವೆತ್ತ ಸಂಸದ ಏನಿದ್ದಾನೆ ಆ ಸರ್ಕಾರಿ ಅಧಿಕಾರಿಗಳನ್ನು ಬಿಟ್ಟಿಲ್ಲ. ಹಂಗಾಗಿ ಸ್ವಲ್ಪ ಏನೋ ಅವರ ಕೆಲ ಅಂಡರಲ್ಲಿ ಕೆಲಸ ಮಾಡುವಂತಹ ಇವ್ರಿಗೆ ಮಾಡಿದಾಗ ಅವರ ತಪ್ಪುಗಳು ಅಂದರೆ ಎರಡು ಸಾವಿರ ಲೈಂಗಿಕ ಹಗರಣಗಳು ಅಂತಂದರೆ ಅಷ್ಟು ವೀಡಿಯೋಗಳನ್ನ ಇಟ್ಕೊಂಡಿದ್ದ ಅಂತಂದರೆ ನೀವು ಯಾವ ಮಟ್ಟಕ್ಕೆ ಥಿಂಕ್ ಮಾಡ್ಬೋದು. ಅವರು ಪಾಪದ ಕೂಡ ತುಂಬಿದೆ, ಶಿಶುಪಾಲನ ಕಥೆ ಹೇಳಿದರು. ಅವ್ರಿಗೂ ಸಹ ನೀವು ಕೋಲಾರದಲ್ಲಿ ಏನು ಮಾಡಿದ್ರಿ ಗೊತ್ತಾ, ನೀವು ನಿಮ್ಮ ಯಜಮಾನ್ರು ಏನು ಮಾಡಿದ್ರಿ ಗೊತ್ತಾ, ಏನು ಮಾಡಿದ್ರು ಗೊತ್ತಾ ಅಷ್ಟೇ. ಅದಕ್ಕೆ ಯಾವುದಕ್ಕೊಂದು ಎಂಡಿಗೆ ತಗೊಂಡೋಗೋದು, ಅದನ್ನ ತಾತ್ವಿಕವಾಗಿ ಎಂಡಿಗೆ ತಪ್ಪಿಸೋದಿಲ್ಲ. ಏನು ಮಾಡಿದ್ರಿ ಗೊತ್ತಾ ಸತ್ಯಭಾಮ, ನೀವು ನಿಮ್ಮ ಯಜಮಾನ್ರು ಏನು ಮಾಡಿದ್ರಿ, ಆಯ್ತಪ್ಪ ಡಿ ಸಿ ಅವ್ರು ಏನು ಮಾಡಿದ್ರು, ಹಂಗಾಗಿ ಮಿಸ್ ಆಗಿ ತಪ್ಪಾಗಿ ನಿಮ್ಮ ಮೇಲೆ ಆ ಸೇಡು ತೀರಿಸ್ಕೊಳಕ್ಕೆ ರಾಜಕೀಯವಾಗಿ ದ್ವೇಷ ತೀರಿಸ್ಲಿಕ್ಕೆ ಮತ್ತೆ ಹಾಸನಕ್ಕಾಗಿದ್ದಾರೆ ಅಂತಂದರೆ ತಾವುಗಳು ಅವ್ರ ಮೇಲೂ ಕಂಪ್ಲೇಂಟ್ ಮಾಡ್ಬೋದಿತ್ತು ಡಿ ಸಿ ಮೇಲೆ.
ಅದಕ್ಕಿತ್ತು ಹಕ್ಕುಚ್ಯುತಿ ಮಂಡಿಸ್ಬೋದಾಗಿತ್ತು, ಅದನ್ನೂ ಸಹ ಮಾಡಲ್ಲ. ಅಲ್ಲೂ ಸಹ ಹಿಟ್ ಅಂಡ್ ರನ್ ಕೇಸೆ, ಅಲ್ಲೂ ಹಿಟ್ ಅಂಡ್ ರನ್ನು. ಮತ್ತು ಹಿಂದೆ ಈಗ ಅವರ ಸಹೋದ್ಯೋಗಿ, ಕೇಂದ್ರದ ಸಹೋದ್ಯೋಗಿ ಸನ್ಮಾನ್ಯ ಸೋಮಣ್ಣನವರು ಒಳ್ಳೆಯ ವ್ಯಕ್ತಿ, ಅವರು ಈಗ ರಾಜ್ಯ ಖಾತೆ ರೈಲ್ವೆ ಸಚಿವರಾಗಿದ್ದಾರೆ, ಸಂತೋಷ. ಅವರು ಸಹ ಈ ಬಿನ್ನಿ ಫಸ್ಟು jds ಎಸ್ನಲ್ಲಿದ್ದವರು, ಬಿನ್ನಿಪೇಟೆ ಶಾಸಕರಾಗಿದ್ದರು. ಅವರು ಸಹ ಎಲ್ಲೋ ಮಾತಾಡ್ತಾ ದೇವೇಗೌಡರ ಬಗ್ಗೆ ಅಥವಾ ಪಕ್ಷಾತೀತ ಪಕ್ಷದ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಕೆಲವೊಂದು ಹೇಳಿಕೆಗಳನ್ನು ಕೊಟ್ಟಿದ್ರು. ಅವಾಗ ಈ ಸೋಮಣ್ಣನವ್ರು ಏನು ಮಾಡ್ತಿದ್ರು ಗೊತ್ತಾ? ಸೋಮಣ್ಣ ಏನು ಪಿಕ್ ಪೆಟ್ ಪಿಕ್ ಪಾಕೆಟ್ ಮಾಡ್ಕೊಂಡಿದ್ದವನು ಸೋಮಣ್ಣ ಅಂತಂದು ಒಂದು ಹೇಳಿಕೆ. ಯಾರು ಇವ್ರ ಮೇಲೆ ಮಾತಾಡಿದ್ರೆ ಈ ಥರ ಅವರ ಪೂರ್ವಗ್ರಹ ಏನು ಹಿಂದೆ ಮಾಡ್ಕೊಂಡಿದ್ರು ಅಥವಾ ಮಾಡಿದ್ರು ಅಥವಾ ಅದಕ್ಕೂ ಒಂದು ತಾತ್ವಿಕ ಎಂಡೇನಿಲ್ಲ. ಎಲ್ಲೂ ಸಹ ಪೊಲೀಸ್ ಅವರು ಸೋಮಣ್ಣನವರು ಪಿಕ್ ಪ್ಯಾಕೆಟ್ ಮಾಡ್ತಿದ್ರು ಅಂತ ಎಲ್ಲೂ ಪೊಲೀಸ್ ಇಲಾಖೆಯಲ್ಲಿ ಅಥವಾ ಎಲ್ಲೂ ಕಂಪ್ಲೇಂಟ್ ರಿಜಿಸ್ಟರ್ ಆಗಿಲ್ಲ. ಅಥವಾ ಒಬ್ಬ ವ್ಯಕ್ತಿಗತವಾಗಿ ಅವರನ್ನು ಅವಮಾನಿಸೋದು, ಹೀಯಾಳಿಸೋದು. ಇದೇ ರೀತಿ ಒಬ್ಬ ಇಲ್ಲಿ ಅರಸೀಕೆರೆ ಕ್ಷೇತ್ರದ ಶಿವಲಿಂಗೇಗೌಡರು ಪಾಪ ಅವರು jds ಎಸ್ ಇಂದ ಬಂದು ಇಲ್ಲಿ ನಿಂತಿದ್ರು. ಒಬ್ಬ ಶಾಸಕ ಅನ್ನೋ ಹೆಸರು ಹೇಳಿದಲ್ಲಿ ಅವನೊಬ್ಬ ಇದನ್ನಲ್ಲ, ಅವನೊಬ್ಬ ಈ ಹೀಯಾಳಿಸೋ ಬುದ್ಧಿ ಯಾಕೆ? ಒಬ್ಬ ದೊಡ್ಡ ನಾಯಕನಾದಾಗ ನಾಯಕನಾದಾಗ ಅಥವಾ ಇದು ಮಾಡಿದಾಗ ಏನೋ ಒಂದು ಬ್ಲ್ಯಾಕ್ ಮೇಲ್ ತಂತ್ರ ಅನುಸರಿಸೋದು ಯಾಕೆ ಅನ್ನೋದು ಗೊತ್ತಾಗಲ್ಲ ಕುಮಾರಸ್ವಾಮಿ ಅವರು. ಅವಾಗಿಂದ ಮೊನ್ನೆಯಿಂದ ಸಿ ಎಂ ಮನೆಯಲ್ಲಿ ಏನೇನು ನಡೀತದೆ ಅನ್ನೋದು ಇವ್ರಿಗೆ ಗೊತ್ತಾಗ ಇರಬಹುದು, ಇವರಿಗೆ ಗೊತ್ತಿದ್ದವರು ಇರಬಹುದು. ಮೊನ್ನೆ ಸಿದ್ದರಾಮಯ್ಯನವರು ನೈಟ್ ನೈಟ್ ಡಾಕ್ಟರ್ ಕರ್ಸ್ಕೊಂಡಿದ್ರು, ಏನಕ್ಕೆ ಕರ್ಸ್ಕೊಂಡಿದ್ರು ಡಾಕ್ಟ್ರು ಅನ್ನೋದು ಸಹ ಇವರು ಮಾತಾಡಲಿಕ್ಕೆ ಅದನ್ನು ಸಹ ಏನಕ್ಕೆ ಕರ್ಸ್ಕೊಂಡಿದ್ರು ಅನ್ನೋದಂದರೆ ಇವರಿಗೆ ಎಲ್ಲ ನಾನ್ ರೆಕಾರ್ಡಲ್ಲಿ ಅಥವಾ ಇವ್ರಿಗೆಲ್ಲ ಕಳ್ಳ ದಾರಿಯಲ್ಲಿ ವಿಚಾರಗಳು ಗೊತ್ತಾಗುತ್ತೆ. ಗೊತ್ತಾಗಿದ್ದಕ್ಕೆ ಯಾವುದಕ್ಕೂ ಒಂದು ಎಂಡಕ್ಕೆ ತಗೊಂಡು ಹೋಗಲ್ಲ, ಅದನ್ನ ಬ್ಲ್ಯಾಕ್ ಮೇಲ್ ಮಾಡೋ ಥರಕ್ಕೆ ಮಾತಾಡಿ ಸುಮ್ಬಿಡು. ಇದೇ ಇವ್ರದ ರಾಜಕೀಯ ಹೇಳಿಕೆಗಳು ಆಗಿರೋದು ಯಾಕೆ ಕುಮಾರಸ್ವಾಮಿ ಅವ್ರಿಗೆ ಅನ್ನೋದು ಇದು ಗೊತ್ತಾಗೋದಿಲ್ಲ. ಯಾಕೆಂದರೆ ಈಗ bjp ಯ ಸರ್ಕಾರದ bjp ಜೊತೆ ಸೇರಿಕೊಂಡು ಎರಡು ಸ್ಥಾನಗಳನ್ನು ಗೆದ್ಕೊಂಡು ಮಂತ್ರಿ ಆಗಿದ್ದಾರೆ. ಹಿಂದೆ ಆರ್ ಎಸ್ ಎಸ್ನ ಬಹಳವಾಗಿ ತೆಗಳುತ್ತಿದ್ರು, ತೆಗಳು ಬೈಯೋರು, ಸೆಕ್ಯುಲರಿಸಮ್ ಬಗ್ಗೆ ಪುಂಖಾನುಪುಂಖವಾಗಿ ಮಾತಾಡೋರು, ಹೊಗಳಿಕೆ ಮಾತುಗಳಾಡೋರು. ಇವತ್ತು ಆ ಅಲ್ಪಸಂಖ್ಯಾತರು ಅಂದರೆ ಅಸಹ್ಯ ಆಗೋಗ್ಬಿಟ್ಟಿದೆ. ಆ ಮಟ್ಟದ ಒಂದು ತೆಗಳಿಕೆ ಮಾತುಗಳು ಯಾವುದು ಇದು ಅಧಿಕಾರದ ಹಕ್ಕೋ ಅಥವಾ ಅವರ ಸೈದ್ಧಾಂತಿಕ ನಿಲುವಲ್ಲಿ ಚೇಂಜ್ ಮಾಡ್ಕೊಂಡಿದ್ದಾರೋ ಅನ್ನೋದನ್ನ ಕುಮಾರಸ್ವಾಮಿ ಅವರು ಈ ಮುಖಾಂತರ ತಿಳಿಸ್ಬೇಕಾಗತ್ತೆ. ಇನ್ನಾರು ಸಹ ಕೇಂದ್ರ ಮಂತ್ರಿ ಆಗಿದ್ಕೊಂಡು ಕೇಂದ್ರದಲ್ಲಿ ಕೆಲಸವೇ ಇಲ್ಲವೇನೋ ಅನ್ನೋ ಥರಕ್ಕೆ ಈ ತಾಲೂಕ್ ಪಂಚಾಯತ್ ಸದಸ್ಯರುಗಳು ಓಡಾಡ್ದಂಗೆ, ತಾಲೂಕ್ ಪಂಚಾಯತ್ ಇವರು ಓಡಾಡ್ದಂಗೆ ಎಲ್ಲ ಇದಕ್ಕೂ ಓಡಾಡಿಕೊಂಡು ಕರ್ನಾಟಕದಲ್ಲಿ ಇರೋದಕ್ಕೂ ಏನಕ್ಕೆ, ಯಾವ ಕಾರಣಕ್ಕೆ? ಅಥವಾ ಸನ್ಮಾನ್ಯ ನರೇಂದ್ರ ಮೋದಿಯವರು ಇಲ್ಲಿ ಸರ್ಕಾರ ಕೆಡವಲೇಬೇಕು ಅಂತ ನಿಮ್ಮನ್ನು ಕ್ಯಾಬಿನೆಟ್ ಸಚಿವರನ್ನಾಗಿ ಮಾಡಿಕೊಂಡು ಇಲ್ಲಿ ತಿರುಗಾಡ್ಲಿಕ್ಕೆ ಬಿಟ್ಟಿದ್ದಾರಾ ಅನ್ನೋದು ಸಹ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಏನಕ್ಕೆ ಇರಬಹುದೇನೋ ಇಲ್ಲಿ ಒಂದು ರಾಜಕೀಯ ಒಂದು ಸ್ಥಿತಿಯನ್ನು ಏನಿದೆ, ಒಂದು ರಾಜಕೀಯದಲ್ಲಿ ತಲ್ಲಣವನ್ನು ಉಂಟು ಮಾಡಲಿ, ಇಲ್ಲಿರ್ತಕ್ಕಂಥ ಇದನ್ನು ಮಾಡಲಿ ಅಂತ ಅಂದ್ಬಿಟ್ಟು ಇಲ್ಲೊಂದು ರಾಜಕೀಯ ಏನು ಆ ಏರುಪೇರುಗಳನ್ನು ನೋಡಿಕೊಂಡು ಸರ್ಕಾರ ಬೀಳಿಸೋ ಕಾರ್ಯ ಅಂದರೆ ಓಪನ್ ಆಗಿ ಇವರೇ ಹೇಳ್ತಾರೆ ಇಲ್ಲಿ ಸರ್ಕಾರ ಬೀಳಿಸ್ತೀವಿ ಅನ್ನೋದು. ಒಂದು ನೂರ ಮೂವತ್ತಾರು ಸೀಟ್ಗಳನ್ನು ಗೆದ್ದುಕೊಟ್ಟಿರ್ತಕ್ಕಂತಹ ಕೆಂತ್ಕೊಂಡಿದೆ congress ಇವತ್ತು. ಆ ಸರ್ಕಾರವನ್ನು ಬೀಳಿಸಿ ನಾವು ಇದು ಮಾಡಿ ಅದೇ ಕಾರಣ ಇರ್ಬೋದು. ಒಬ್ಬ ಕ್ಯಾಬಿನೆಟ್ ಮಂತ್ರಿ ಆಗಿತ್ಕೊಂಡು, ಯಾಕಂದರೆ ಕರ್ನಾಟಕ ರಾಜ್ಯದಂತಹ ಹಲವಾರು ರಾಜ್ಯಗಳು, ಹತ್ತು ಹದಿನೈದು ರಾಜ್ಯಗಳು ದೊಡ್ಡ ರಾಜ್ಯಗಳು ಇನ್ನೂ ಭಾರತದಲ್ಲಿದೆ. ಅಲ್ಲೆಲ್ಲ ಗೌರ್ಮೆಂಟ್ ಇಂಡಸ್ಟ್ರಿಯಲ್ ಇವರ ಸ ಏನು ಖಾತೆಗೆ ಬೇಕಾದಂತಹ ಇವರ ಖಾತೆಯಲ್ಲಿ ಬರುವತಕ್ಕಂಥ ಇವ್ರಿಗೆ ಸಂಬಂಧಪಟ್ಟ ಇಲಾಖೆಗಳು ತುಂಬ ಇದೆ. ಅಲ್ಲೆಲ್ಲ ಹೋಗಿ ಕೆಲಸ ಮಾಡಬೇಕಾಗುತ್ತೆ. ಅವ್ರು ಎನಿ ಟೈಮ್ ಡೆಲ್ಲಿಯಲ್ಲಿ ಕೂತ್ಕೊಂಡು ಆಪರೇಟ್ ಮಾಡಬೇಕಾಗ್ತದೆ. ಅದು ಬಿಟ್ಟು ಕರ್ನಾಟಕದಲ್ಲಿ ಕೂತ್ಕೊಂಡು ಒಂದು ಚಿಕ್ಕ ಪುಟ್ಟ ವಿಚಾರಗಳು ಅಥವಾ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಗಳ ಬಗ್ಗೆ ಮಾತಾಡಿಕೊಂಡು ಇಲ್ಲೇ ಓಡಾಡ್ತಾರೆ ರಾಜಕಾರಣದಲ್ಲಿ ಅಂತಂದ್ರೆ ಇದರಿಂದ ದೊಡ್ಡ ಪ್ಲಾನ್ ಇದೆ ಅನ್ನೋದೊಂದು ಅರ್ಥ ಗೊತ್ತಾಗತ್ತೆ. ಇನ್ನಾದರೂ ಕುಮಾರಸ್ವಾಮಿ ಅವರು ಈ ಥರ ಲಘುವಾದ ಹೇಳಿಕೆಗಳನ್ನು ಕೊಡ್ ಕೊಡದಲ್ಲೇ ಈ ಹಿಟ್ಟನ್ ರಾಜಕಾರಣವನ್ನು ಬಿಟ್ಟು, ಹಿಟ್ಟನ್ ರಾಜಕಾರಣ ಅದು ಹೇಳೋದಕ್ಕೆ ಎಂದು ಯಾವುದೂ ಎಂಡ್ ಕೊಡದಲ್ಲೇ ಸುಮ್ಮನೆ ಏನೋ ಹೇಳ್ಕೊಂಡು ಹಿಂಗೆ ಯಾರು ಇವ್ರ ಮೇಲೆ ಆರೋಪ ಮಾಡ್ತಾರೆ ಅವ್ರಿಗೆ ಬ್ಲ್ಯಾಕ್ ಮೇಲ್ ಸ್ಟೇಟ್ಮೆಂಟ್ಗಳು ಮಾಡಿಕೊಂಡು, ಅಂದರೆ ಇದು ಅಫಿಷಿಯಲ್ ಆಗಿ ಬ್ಲ್ಯಾಕ್ ಮೇಲ್ ಮಾಡ್ಬೋದು ಒಂದು ಮಾಡೋದು ಅನ್ನೋದು ಕುಮಾರಸ್ವಾಮಿ ಅವ್ರ ಮಾತುಗಳಲ್ಲಿ ಗೊತ್ತಾಗುತ್ತೆ. ಅಫಿಷಿಯಲ್ ಆಗಿ ಹಿಂದೆ ನಾನ್ ರೆಕಾರ್ಡಲ್ಲಿ ಬ್ಲ್ಯಾಕ್ ಮೇಲ್ ಮಾಡೋದು ಬೇರೆ, ಅಫಿಷಿಯಲ್ ಆಗಿ ಕೂತ್ಕೊಂಡು ಅವರ ಒಂದು ಪಕ್ಷದ ಒಂದು ಆಫೀಸಲ್ಲಿ ಕೂತ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡೋದು, ಅವನೇ ಗೊತ್ತಾ, ಇವ್ನು ಹೆಂಗಿದ್ದ ಗೊತ್ತಾ, ಇವ್ರು ಹೇಗಿದ್ರು ಗೊತ್ತಾ ಅಂತ ಬ್ಲ್ಯಾಕ್ ಮೇಲ್ ಮಾಡೋದಿದೆಯಲ್ಲ, ಇದು ಎಲ್ಲೋ ಒಂದು ತಮ್ಮ ಸ್ಥಾನಕ್ಕೆ ಇದು ಒಂದು ಘನತೆಯನ್ನು ತರಲ್ಲ. ಇನ್ನಾದರೂ ಸರಿಯಾಗಬಹುದು ಕುಮಾರಸ್ವಾಮಿ ಅವರು ಅಂತ ಈ ಮುಖಾಂತರ ಅವ್ರದ್ದೊಂದು ವಿಡಿಯೋ ಮಾಡಬೇಕು ಅಂತ ಭಾಳ ದಿನದಿಂದ ಅನ್ನಿಸ್ತಿತ್ತು. ಯಾಕಂದರೆ ನಾವು ಅವರ ಒಂದು ನಡವಳಿಕೆಗಳನ್ನು ಗಮನಿಸ್ತಿದ್ದೀವಿ, ಯಾವತ್ತಿನಿಂದಲೂ ಗಮನಿಸ್ತಿದ್ದೀವಿ. ಹಂಗಾಗಿ ಇವತ್ತು ಮೊನ್ನೆ ಮುನಿರತ್ನ ಅವರು ಇರ್ಬೋದು, ಒಕ್ಕಲಿಗರಿಗೆ ಬೈದಾಗ ಇವರ ರಿಯಾಕ್ಷನ್ ಹೇಗಿತ್ತು, ಹೇಗೆ ಜಾರ್ಕೊಂಡ್ರು ಅನ್ನೋದು ಇದರಲ್ಲಿ ಮುಖ್ಯವಾಗಿ ಗೊತ್ತಾಗ್ತದೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈಗ ನನ್ನ ಸಪೋರ್ಟ್ ಮಾಡ್ತೀರಿ. ನಮಸ್ಕಾರ.